ನಾನು ಮಾತಾಡಬೇಕಲ್ಲ, ಎಲ್ಲ ತಿಳ್ಕೊಂಡೆ, ಹುಡುಗಿ ಒಳ್ಳೇದಿದೆ. ನಾನು ಹೋಗಿ ಮನೇಲಿ ಮಾತಾಡಲೇಬೇಕು, ಇಲ್ಲಾಂದ್ರೆ ನಾನು ಈಕಿನ ಕಳ್ಕೊಬೇಕಾಗತ್ತೆ. ಇಲ್ಲಿಲ್ಲ, ನಾನು ಮೊದಲು ಮನೆ ಒಳಗೆ ಹೋಗಿ ಅವ್ರ ಜೊತೆ ಮಾತಾಡ್ತೀನಿ, ನಂದು ತಪ್ಪಾಗೈತಿ.
ನೀವ್ಯಾಕೆ ಬಂದಾನಿಲ್ಲಿ? ಅಲ್ಲ, ಇವಂದು ಏನು ಕೆಲಸ ಐತಿ ಇಲ್ಲಿ? ಮನೆ ನೋಡಕ್ಕೆ ಹೋಗಿದ್ದಲ್ಲ, ಏನು ಏನೋ ಒಪ್ಪಿಗೆ ಇಲ್ಲ ಅಂತ ಅನ್ನಕತ್ತೀರ? ಸುದ್ದಿ ಬಂದಿತ್ತು, ಮತ್ತೆ ಬಂದನಲ್ಲ ಇವ. ಕೇಳೇ ಬಿಡ್ತಾನೆ ಗಪ್ಪ, ಏನು ತಮ್ಮ ಅಂತ. ಓ ತಮ್ಮಾರ, ಮನೆ ಬಂದಿದ್ರಲ್ಲ ನೀವಲ್ರಿ? ಶಂಕರ್ ಅಂತ.
ಹಾಂ ರೀ, ನಾನು ರೀ. ಅದಾರನ್ರಿ ಮನ್ಯಾಗ ಆಂಟಿ?
ಆಕಿ ಹೊಲಕ್ಕೆ ಹೋಗಿದ್ದಾಳಪ್ಪ, ಆಕಿ ಇಲ್ಲ. ಆಕಿ ಮಗಳು ಅದಾಳ ನೋಡು ಮನ್ಯಾಗ. ಏನು ವಿಷಯ ಇತ್ತು ಹೇಳು, ಯಾಕಂದ್ರೆ ಹಂಗೆ ಒಬ್ರು ಗಂಡು ಮಕ್ಕಳು ಹೆಣ್ಮಕ್ಳು ಇರೋ ಮನ್ಯಾಗ ಹೋಗಾಕ ಸರಿ ಅಲ್ಲ ನೋಡು.
ಏನಿಲ್ಲ ರೀ, ಅದು ಅದು ನಾನು ನಿಮ್ಮ ಹತ್ತಲ್ಲಿ ಒಂದು ವಿಷಯ ಕೇಳ್ತೀನಿ, ನೀವು ಅವ್ರ ಮನೆಯವ್ರಲ್ಲ, ಅದು ಹೇಳ್ತೀರನ?
ಅಯ್ಯ ಕೇಳು ತಮ್ಮ, ಅದ್ರಾಗೇನೈತಿ ಕೇಳು.
ಮತ್ತು ಈಗ ಇಲ್ಲಿ ಆ ರೂಪಾ ಅವ್ರು ಅದಾರಲ್ಲ ರೀ, ಹೆಂಗೆ ರೀ ಅವರು? ಚಲೋ ಅದಾರಲ್ಲ ರೀ? ಅಂದ್ರೆ ಏನು ಗೊತ್ತೈತೇನು, ನಂಗೆ ಸಂಶಯ ಬಂದಿತ್ತಾ, ಹಂಗೆ ನನ್ಗೆ ಬೇಡ, ಇನ್ನು ಕೇಳೋದು ಬೇಡ, ಅನುಮಾನಿಸೋದು ಬೇಡ ಅಂತ ನಾನು ಮಾತಾಡೋಕಂತ ಬಂದೆ. ಅವ್ರು ಅವ್ವಾರಿಲ್ಲ, ನೀವು ಇದ್ದೀರಲ್ಲ, ಅದಕ್ಕೆ ನಾನು ಕೇಳಾಕತ್ತೀನಿ.
ಅಂದ್ರೆ ಹೆಂಗಂದ್ರೆ ನಂಗೆ ಅರ್ಥ ಆಗಲಿಲ್ಲಪ್ಪ.
ಅದು ಅಂದ್ರೆ ಹುಡುಗಿ ಎಲ್ಲ ಕೆಲಸ ಬರುತ್ತಾ, ಬಗ್ಸಿ ಬರುತ್ತಾ, ತಂದೆ ತಾಯಿನ ಚಂದಂಗೆ ನೋಡ್ಕೊಳ್ಳೋ ಒಂದು ಒಳ್ಳೆ ಬುದ್ಧಿ ಐತಾ, ಏನು ಹುಡುಗಿ ಒಂಥರ ಹುಂಬ ಥರ ಮಾಡ್ತೈತಾ ಏನು ಅಂತ. ನನಗೆ ನಾಳೆ ನನ್ನ ತಾಯಿನ ಚಲೋ ನೋಡ್ಕೊಳಕ್ಕೆ ಬೇಕಲ್ಲ, ಅದಕ್ಕೆ.
ಅಯ್ಯೋ, ನನ್ನ ಕೆಲಸ ಈಜಿ ಆತ. ಈಕೆ ಬಗ್ಗೆ ಇಲ್ಲದ ಸಲದ ಹೇಳಿ ನನ್ನ ಮಗಳನ್ನ ಹಿಂಗೆ ಕೊಟ್ಟು ಮದುವೆ ಮಾಡೋಣ. ಹ್ಞೂ ನೋಡಪ್ಪ, ನಾ ಇದ್ದದ್ದು ಕರೆ ಹೇಳ್ತಾನೆ, ಮನ್ಯಾನಾಕೆ ಆಗಿರ್ಬೋದು, ನಿನ್ನ ಬಾಳೆ ಹಾಳು ಮಾಡೋಕೆ ನನಗಿದಿಲ್ಲ. ಹುಡುಗಿ ಒಂದು ಸ್ವಲ್ಪ ಬರಬ್ಬರಿ ಇಲ್ಲಪ್ಪ. ಹುಡುಗಿ ಅದೇನಂತಾರೆ, ಆಕಿ ಹೆಸರು ಉಳಿಸ್ಕೊಂಡಿಲ್ಲ ಬಿಡು. ಅವ್ರ ಅವ್ವನು ಅವರಪ್ಪ ಸಾಯನ ನಿಮ್ಗೆ ಕರ್ಕೊಂಬಂದಿದ್ನಲ್ಲ, ಹ್ಞೂ ಅವನ ಜೊತೆನೇ ಇದ್ದು ಭಾಳ ದಿನ ಆತಕಿ ಅವ್ರವ್ವ. ಅದಕ್ಕೆ ಮತ್ತು ಅವ ಇಷ್ಟು ಓಡಾಡ್ತಾನೆ. ಮಂದಿ ಕನಿಗೆ ಸುಳ್ಳು ಅನ್ನ ತಂಗಿ ಹೆಸರಿಗೆ ಅನ್ನ ತಂಗಿ, ಒಳಗೆ ಗಂಡ ಹೆಂಡತಿ ಇಂಥ ಸಂಬಂಧ ಐತಿ. ಆಕಿ ಮಗಳು ಅವ್ಗೆ ಸಾಥ್ ಕೊಡ್ತಾಳೆ. ಹಿಂಗೆ ನಡ್ದೈತೆ ಅವ್ರ ಜೀವನ. ಏನೂ ಮಾಡೋಕ್ಕಾಗೋದಿಲ್ಲ, ನಾವು ನೋಡಿಕೊಂಡು ಕಣ್ಣಾರ ನೋಡುತ್ತೇವೆ, ಸುಮ್ಮಿರ್ತೇವೆ. ಇನ್ನೇನು ಮಾಡೋಕ್ಕಾಕತಿ ನೀನೇ ಹೇಳ್ತಮ್ಮ.
ನಿಜ ಹೇಳ್ರಿ, ನೀವು ಹೇಳೋದು ಖರೆ ಐತನ? ಸುಳ್ಳದು ಹೇಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾನು ಹುಡುಗಿನ ಭಾಳ ಇಷ್ಟಪಟ್ಟಿದ್ದೀನಿ. ಸುಳ್ಳು ಹೇಳಿ ಸಂಬಂಧ ತಪ್ಪಿಸೋ ಇದ್ದಿತ್ತಂದ್ರೆ ನೀವು ಈ ರೀತಿ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನಗೆ ಹುಡುಗಿ ಭಾಳ ಇಷ್ಟ ಆಗೈತಿ, ಮದುವೆ ಆದ್ರೆ ಆಕಿನ ಆಗ್ಬೇಕು ಅನ್ನೋದು ನನ್ನ ಮನಸ್ಸಿನಾಗ ಐತಿ. ಏನಂತೀರಾ? ಅಲ್ಲ, ನಿಜಾನೇ ಹೇಳಕತ್ತೀರಾ ಏನೋ ಅವ್ರ ಮ್ಯಾಗಿನ ಹೊಟ್ಟೆ ಕಿಚ್ಚಿಗೆ ಸುಳ್ಳು ಹೇಳಕತ್ತೀರಾ?
ಯಪ್ಪ ಯಪ್ಪ ಯಪ್ಪ, ಶಿವ ಶಿವ, ದೇವ್ರ ಮೆಚ್ಚ ನನ್ನ ತಂದೆ. ಅಲ್ಲ, ನಾನು ಯಾಕೆ ಸುಳ್ಳು ಹೇಳಪ್ಪ? ಆಕಿ ನಮ್ಮ ಅಣ್ಣನ ಹೆಂಡತಿ, ಸುಳ್ಳು ಹೇಳೋಕ್ಕಾಕತ್ತನ? ನಾನು ಈ ಮನೆ ಮಗಳದೇನಿ, ನಮ್ಗೆ ಬಿಡಿಗಾಸಿ ಮನೆ ಕೊಡೋದಾಕತ್ತಂತೇಳಿ ಅವನ್ನ ಇಟ್ಕೊಂಡು ನಮ್ಮನ್ನ ಮನೆಯಿಂದ ಹೊರಗೆ ಹಾಕಿದಾಳ ಆಕಿ. ನಿನಗೆ ಗೊತ್ತೈತನ ಅವ್ರವ್ವ ಅಂತೀಯಲ್ಲ, ಅಯ್ಯೋ ನೋಡಾಕ ಮ್ಯಾತ್ರ ಮಳ್ಳಿಗತೆ ಕಾಣ್ತಾಳೆ ಯಪ್ಪ. ನೋಡಿರೋ, ಅಯ್ಯೋ ಎಷ್ಟು ಮುಗ್ದಿದ್ದಾಳೆ ಈಕಿ, ಎಷ್ಟು ಏನಂತಾರೆ ಅದಕ್ಕೆ ಇಂಗ್ಲೀಷ್ ಒಳಗೆ ಏನೋ ಅಂತಾರಲ್ಲ, ಇನ್ನೋಸೆಂಟ್, ಹಾಂ ಇನ್ನೋಸೆಂಟ್ ಅದಾರಂತ ಅನ್ಕೋತಾರ. ಆದ್ರೆ ಆಕಿ ಒಳ ಒಳಗನ ಹುಳುಕು ಸಾಕಷ್ಟು ಐತಿ. ಅಯ್ಯೋ ಹೊಲಕ್ಕೆ ಹೋದ್ರೆ ಹೊಲದಲ್ಲಿ, ಮನೆಗೆ ಬಂದ್ರೆ ಮನ್ಯಾಗ, ಅಯ್ಯೋ ನನಗೆ ಅಟ್ಟ ಇಟ್ಟ ಇದೈತೆನ, ಭಾಳ ಇದಾಳಾಕಿ. ಆಕಿದ ಚಾಲೆ ಅವರು ಮಗಳಿಗೂ ಒಂದು ಸ್ವಲ್ಪ ಬಂದೈತಿ ಈಗ ಈಗೀಗ ಬರಾಕತ್ತೈತೆ. ಮತ್ತು ನಾ ಏನು ಹೊಡೆದು ಹೇಳಂಗಿಲ್ಲ, ನಂಗೆ ಯಾರ ಏನಂತ ಗೊತ್ತಿಲ್ಲಪ್ಪ. ಬರೀ ಬರೀ ಫೋನ್ಯಾಗ ಇಪ್ಪತ್ನಾಲ್ಕು ತಾಸಲ್ಲಿ ಮ್ಯಾಲೆ ಕಾಣತ್ತಲ್ಲ ಅಟ್ಲ, ಅಲ್ಲಿ ಹೋಗಿ ಕುಂತು ಬಿಟ್ಟಿರ್ತಾಳೆ ಅವ್ಳ ಕಿಟಕಿಯಾಗ ಮಾತಾಡ್ಕೊಂತ. ಬರೀ ಇಪ್ಪತ್ನಾಲ್ಕು ತಾಸು ಫೋನ್ಯಾಗ ಇರ್ತೈತೆ ಮಗಳು. ಸರಿ ಇಲ್ಲಪ್ಪ, ನಿನಗೆ ಬೇಕಾದ್ರೆ ಕನ್ಯಾ ನಮ್ಮ ಮನ್ಯಾಗ ಒಂದು ಇನ್ನೊಂದು ಹುಡುಗಿ ಐತಿ, ಆಕಿನ ತೋರಿಸ್ತಾನೆ. ಹುಡುಗಿ ಮಾತ್ರ ಕಡ್ಡಿಲೆ ಬರ್ದಂಗೆ ಐತಿ, ಅಂತ ಇಂಥ ಕೆಟ್ಟ ಚಟನೇ ಇಲ್ಲಪ್ಪ. ನಮ್ಮ ಮನ್ಯಾಗ ನನ್ನ ಮಗಳದಾಳ, ಬೇಕಂದ್ರೆ ನೋಡ್ತಾನಂದ್ರೆ ನೋಡ್ರಿ ಬಂದು.
ಬ್ಯಾಡ ತಗೋರಿ, ನನಗೆ ಈ ಕಡೆ ನಿಮ್ಮ ಕಡೆನೂ ಸಂಬಂಧ ಬೇಡ, ಅವ್ರ ಕಡೆನೂ ಸಂಬಂಧ ಬೇಡ, ನಿಮ್ಮ ಊರ ಕಡೆ ರಿಲೇಷನ ಬೇಡ. ಹೆಂಗೋ ನಮ್ಮ ಅತ್ತೆ ಮಗಳು ಸರೋಜ ಅದಾಳ, ನಾನು ಆಕಿನ ಮದುವೆ ಆಕ್ಕೀನಿ. ಬರ್ತೀನಿ ರೀ.
ಏ ಏನಪ್ಪ ನಿಂತ್ಕೋ. ಅಯ್ಯೋ ದೇವ್ರೇ, ಅಲ್ಲ ಹೆಂಗಾರ ಇದನ್ನು ತಪ್ಪಿಸಿ ನನ್ನ ಮಗಳು ಕೊಡೋದು ಇದನ್ನೇನು ಹುಚ್ಚಭಾವ ತಂದು ಹೋಗೇ ಬಿಡ್ತಾನಿದೆ. ಮೊನ್ನೆ ಅವ ನೀವು ಮಾತಾಡಿದ್ದನ್ನ ಎಲ್ಲ ಕೇಳಿಸ್ಕೊಂಡು ನೀವು ಮುಂದೆ ಹೇಳಿದ್ದನ ಅದ ಒಂದಿಟ್ಟು ನಾವು ಪಿನ್ ಚುಚ್ಚೋನಂತೇಳಿ ಅದೇನೋ ಅಂತಾರಲ್ಲ, ಊರೇ ತುಪ್ಪ ಬೆಂಕಿಗೆ ತುಪ್ಪ ಸುರಿನೋ ಹಂಗೆ ಮಾಡಕ್ಕೆ ಹೋದ್ರೆ ಇದು ನನಗೆ ತಿರುಮಂತ್ರ ಆತು ಬಿಡು, ಹೋದ್ರೆ ಹೋತ್ ಬಿಡು, ಇದಿಲ್ಲ ಅಂದ್ರೆ ಇನ್ನೊಂದು ಹೆಂಗಾರ ಮಾಡಿ ಇಕ್ಕಿದ್ದು ಹಾಳು ಮಾಡಿನಿಲ್ಲ ಅಷ್ಟೇ ಸಾಕು ನನಗರ. ಹ್ಞೂ ಚಲೋ ಆಗ್ಬಿಡ್ತತಿ, ಇಕ್ಕಿದ್ದು ಹಾಳಾತಲ್ಲ ಬರಬ್ಬರ ಆತ.
ಯಾರೋ ಬಂದಂಗೆ ಅನಿಸ್ತು, ನೋಡಿದ್ರೆ ಯಾರೂ ಇಲ್ಲ. ಬಾಗಲ್ದಾಗ ಇಷ್ಟೊತ್ತನ ಯಾರೋ ಮಾತಾಡ್ದಂಗೆ ಅನ್ಸಾಕತ್ತಿತ್ತು. ಯಾರ ಹಾದಿಗೆ ಹೋಗಾರ ಇರ್ಬೇಕು ಬಿಡು, ಯಾರ ಬಂದ್ರು ನನಗೆ ಅದ ಅನ್ನಿಸ್ತತಿ. ಹ್ಞೂ
ಪುಷ್ಪಕ್ಕ, ಹೊಲಕ್ಕೆ ಬರ್ತೀನವ? ನಾಳೆ ನಮ್ದಟ್ಟು ಹೊಲದಾಗ ಕಳೆ ತೆಗೆದೈತಿ, ಅಟ ಬದ್ನಿಕಾಯಿ ಬಂದ ಬದ್ನಿಕಾಯಿ ಹರಿಯತೈತಿ, ಅದಕ್ಕೆ ಬರ್ತೀನವ ಹೊಲಕ್ಕೆ?
ಅಯ್ಯ ಸುಶೀಲಕ್ಕ ಬಾರವ, ಬರ್ತೀನಿ. ನನಗೂ ಕೆಲಸದ ಭಾಳ ಇದು ಹರ್ಕತೈತಿ ಬಾರವ್ವ, ನಾನು ಬರ್ತೀನಿ ಬಾರ. ಬಾ ಕುಂಡ್ರ ಬಾ, ಹಂಗೆ ಯಾಕೆ ಹೊಂಟಿದಿ?
ಏ ನೀ ಬಾರ, ನಾನು ಅಲ್ಲಿ ಗಂಗಾನ ಮನೆಗೆ ಹೋಗಿ ಬರ್ತೀನಿ. ಗಂಗಾ ನೀನು ನಾನು ಮೂರು ಮಂದಿ ಹೋಗ್ಬಿಟ್ರತ್ತ ಮಂದಿ ಕರೀದ ಬೇಡ ನನಗರ, ನೀನು ಬಿಟ್ಟ ಗಂಗಾನ ಬಿಟ್ಟ ಬೇರೆ ಯಾರದಾರ, ಆಕಿಗೆ ಮನೆಗೆ ಹೋಗಿ ಬರ್ತಾನೆ. ಗಂಗಾ ಒಟ್ಟು ಬಂದ್ಲಂದ್ರೆ ಮುಗಿದು ಹೋಕತಿ, ಮೂರು ಮಂದಿ ಹೋಗಿ ಕಳೆ ತೆಗೆದು ಇದ್ದಿದ್ದಷ್ಟು ಬದ್ನಿಕಾಯಿ ಹರ್ಕೊಂಡು ಬರೋಣ.
ಹ್ಞೂ ಆಯ್ತು ಬರ, ಬರ್ತೇನೆ, ಅಷ್ಟ ಮಾಡ್ತೇನೆ. ಮತ್ತು ಇದು ಏನದು ಬದ್ನಿಕಾಯಿ ಹರಿಯೋದು ಕಳೆ ತೆಗೆಯೋದು ಎಷ್ಟು ಕೊಡ್ತಿ ದಿನಕ್ಕೆ ಪಗಾರ?
ಅಯ್ಯ ನಿನ್ನ ನಿನಗೆ ಎಷ್ಟು ಕೊಡ್ತೀನಿ ಅಂತ ಕೇಳ್ತಿಯಲ್ಲ, ಹ್ಞೂ ಎರಡು ನೂರು ರೂಪಾಯಿ ಕೊಡ್ತಾನೆ. ಮತ್ತು ಸಂಜೆಗೆ ಅದು ಕಳೆ ಅಡ್ ತೆಗೆದಿರ್ತವಲ್ಲ ಅದೊಂದು ಐವತ್ತು ರೂಪಾಯಿ ಕೊಡ್ತಾನೆ, ಎರಡುವರೆ ನೂರು ರೂಪಾಯಿ ಕೊಡ್ತಾನೆ ನೋಡು.
ಹ್ಞೂ ಆಯ್ತು ಬರ, ಬರ್ತೇನೆ. ಅವ ಅವ ಇವು ಕರ್ದಿದ್ವ ಯಾರ ಅಂತಾರಲ್ಲ, ಅವನ ಹೆಸರ ಬರ್ದಲ್ಲ ಬಾಯಿ, ಅವ ಕರ್ದಿದ್ದ, ಅದಕ್ಕೆ ಬರ್ತಾನಂತ ಅಂದಿದ್ನಿ. ಅವೇನು ಬಂದು ಹೇಳಿಲ್ಲ ಬಿಡಲಿಲ್ಲ. ಹ್ಞೂ ಹ್ಞೂ ಇವು ಯಾರು ಅಂತಾರ ಅವಂಗ, ಚನ್ನಬಸಪ್ಪನ ಅಂತಾನಲ್ಲ, ಹಾಂ ಚನ್ನಬಸಪ್ಪ, ಅವ ಅವ ಕರ್ದಿದ್ದ ಹೊಲಕ್ಕೆ ಬಾ ಅಂತ ಹೇಳಿ ಕೆಸ. ಅದಕ್ಕೆ ನಾನು ಆಯ್ತು ತಗೋ ಬರ್ತಾನಂತಂದೀನಿ, ಅವೇನು ತಿರುಗಿ ಹೇಳಲಿಲ್ಲವ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟು ನಾನು.
ಪುಷ್ಪಿ, ನಿನ್ನ ಮುಂದೆ ಒಂದು ವಿಷಯ ಹೇಳ್ಬೇಕಲ್ಲ.
ಏನದು, ಏನು ವಿಷಯ ಹೇಳು ಸುಶೀಲಕ್ಕ?
ಅದೇನಂತಂದ್ರೆ ಮೊನ್ನೆ ನಿನ್ನ ಮಗಳನ್ನ ಒಂದು ಹುಡುಗ ನೋಡಾಕ್ ಬಂದಿದ್ದಂತಲ್ಲ, ಅವ ಈಗ ಈ ಕಡೆ ಬಂದಂಗೆ ಆತವ. ನಾ ಈಗ ಹೋಗುವಾಗ ನಿಮ್ಮ ಮನೆಯಿಂದನೇ ಹಿಂಗೆ ಹೋದವ. ಅವನ ಜೊತೆ ನಿಮ್ಮ ನಿಗೆ ನಾದ್ನಿ ನಿಂತು ಮಾತಾಡತ್ತಿದ್ಲವ ಇಲ್ಲಿ, ನಾ ಅದನ್ನ ನೋಡಿ ನೀ ದೂರದಿಂದ ಬರಾಕತ್ತಿದ್ನಿ, ಆಕೆ ಏನೋ ಮಾತಾಡತ್ತಿದ್ಲ ಅವನ ಜೊತೆ. ಅವ ನಿಮ್ಮ ಮನೆ ಕಡೆ ಬರವ, ಆಕೆ ಅವ್ನು ನೋಡಿ ಓಡಿ ಬಂದ್ಲು ದುಡು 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 ಓಡಿ ಬಂದಾಕ ನಾನು ಏನು ಹೇಳಿರು ಯಾರಿಗೆ ಗೊತ್ತಾ,
ಅವ ಮತ್ತೆ ನಿಮ್ಮ ಮನೆ ಕಡೆ ಬರವ ಹೊಳ್ ತಿರುಗಿ ಆ ಕಡೆ ಹೋದವ. ನಾನು ನೋಡಾಕ ಅಂತ ನಮ್ಮ ಮನೆ ಬಿಡವನು. ಮೊನ್ನೆ ನಿನ್ನ ಮಗಳು ನೋಡಾಕ ಬಂದವನ, ನೀ ಅದ್ರಾಗ ಬೇರೆ ಹೇಳಿದ್ದೆಲ್ಲ ಹಿಂಗೆ ನೋಡಾಕ ಬರ್ತಾರಂತೇಳಿ ಅಮ್ಮ ಹುಡುಗ ಬಂದಿದ್ ನೋಡವ ಇಲ್ಲಿ. ಏನು ಹೇಳಾಕತ್ತಿ ನೀನು? ಅದ ಅನಿಸ್ತು ನನಗೆ. ಒಳಗೆ ನಾನು ಹಿತ್ಲಾಗ ಬಾಂಡೆ ತಿಕ್ಕತ್ತೀನಿ, ಬಾಂಡೆ ತಿಕ್ಕ ಗದ್ದಲಾಗ ಅಟ್ ಮಾತಾಡಿದ್ದು ಸರಿ ಕೇಳಿಸ್ಲಿಲ್ಲ ಅದು. ಅದಕ್ಕೆ ನಾನು ಯಾರು ಬಂದಿರ್ಬೋದು ಏನು ಬಿಡಂತ ಸುಮ್ಮನೆ ಆಗಿದ್ನಿ. ನೋಡಿರ ಹಿಂಗನ ನೀ ಏನಂತ ಹಕೀಕತ್ ತಿಳಿವತ್ತಲ್ಲ. ಹಂಗಾರ ಈ ನಮ್ಮ ನಾದ್ನಿ ಏನೋ ಇಲ್ಲ ಸಲದ್ದೆಲ್ಲ ಹೇಳಿ ತಲೆ ತುಂಬಿದ ಅವ್ನ ಹುಡುಗ. ಅಲ್ಲ, ಮೊನ್ನೆ ನನ್ನ ಮಗಳು ನೋಡಿ ಇಷ್ಟಪಟ್ಟು ಮದುವೆ ಆದ್ರೆ ಇಕ್ಕಿನ ಅಕ್ಕಿನಂತ ಹೇಳಿ ಹೋದಾರು. ಈಗ ನಿಮ್ಮ ಮಗಳ ಕ್ಯಾರೆಕ್ಟರ್ ಸರಿ ಇಲ್ಲ ಬ್ಯಾಡ ಅಂತ ಹೇಳಿದಾರ ನೋಡ ಸ ಇದು ಸುಶೀಲಕ್ಕ.
ನೋಡ, ನಿಮ್ಮ ನಾದ್ನಿ ಎಂತ ಹುಚ್ಚು ಬೋಸಡ ಇರ್ಬೇಕಿ. ಹಂಗಾರ ಹುಡುಗ ಈಕೆ ಏನೋ ತಲೆಯ ತುಂಬ್ಯಾಳಿ, ಈಕೆ ಏನೋ ತಲೆಯ ತುಂಬಿ ನೋಡಾಕ ಬಂದು ಹುಡುಗ ಒಪ್ಕೊಂಡು ನಾವು ಬ್ಯಾಡ ನಾನಂದ್ರೆ ಈಕಿದ ಏನೋ ಇದೈತಿ. ಹೋಗಿ ಕೇಳೇ ಬಿಡ್ಲಿ, ನೀ ಯಾಕೆ ಸುಮ್ಮನೆ ಬಿಡ್ತಿ?
ಯಾಕ ಯಾಕೆ ಕೇಳೋದು ಬಿಡುವ, ನಮ್ಮ ನಿಗ್ರ ನಮ್ಗೆ ರಗಡ. ಅಲ್ಲ ನೋಡು, ನನ್ನ ಮಗಳನ್ನ ಎಂತಾರ ಒಂದು ಮದುವೆ ಮಾಡಿ ಕೊಟ್ರಾತು. ಮನೆ ಬಿಟ್ಟು ಮನೆ ದೂರ ಎಲ್ಲಾರು ಹೋಗಿರಾಕತ್ತ ನನ್ನ ಮಗಳ ಮದುವೆ ಮಾಡಕ್ಕೆ. ಹ್ಞೂ ಇದ್ದ ಮನೆ ಬಿಟ್ಟು ಹೋಗಿ ಬಾಡಿಗೆ ಕಟ್ಕೊಂಡು ಈ ಜೀವನ ಮಾಡಕ್ಕಾಕತ್ತನ ಹೆಣ್ಣಂಗ್ಸಗ? ನೀನ ಹೇಳ ಸುಶೀಲಕ್ಕ. ಅಲ್ಲ, ನಮ್ಮ ಮನೆ ಒಂದು ಇರಾಕ್ ಮನೆ ಐತಿ, ಹೆಂಗೋ ನನ್ನ ಮಗಳನ್ನ ಮೆಟ್ಟಿ ಹಚ್ಚಿರ ಸಾಯೋವರೆಗೂ ಎಲ್ಲಾರ ಒಂದ್ ಎರಡು ದಿನ ದುಡಿಯಾಕ ಹೋಗುದು ಇದ್ದಂದ ಆರಾಮಿದ್ದಾಗ ಮನ್ಯಾಗ ತಿಂದ ಕುಂತ ಜೀವನ ಮಾಡಿರಾತಂತ ನಾ ಮಾಡಿರ ನನ್ನ ಮಗಳು ನನ್ನ ಮೆಟ್ಟಿಗೆ ಹಚ್ಬೇಕಾಗಿತ್ತ ಯವ್ವ. ದೇವ್ರ ನನ್ನ ಗಂಡನ ನನಗೆ ಲಘು ಕಿತ್ಕೊಂಡು ನನ್ನ ಬಾಳೆನ ಏಳು ಹನ್ನೊಂದು ಮಾಡಿಬಿಟ್ಟ. ನನಗೆ ಏನು ಮಾಡ್ಬೇಕನ್ನೋದು ತಿಳಿವಾತಾಗೈತಿ. ನನಗರ ನಿಗ್ರ ಸಾಕಾಗೈತಿ ನೋಡು. ನಾದ್ನನ್ನಕ್ಕೆ ಇಂಥ ನಿಗ್ರಸಿ ನೀರು ಕುಡಿಯಾಕತ್ತಾಳ. ಏನು ಮಾಡಿ ಹೇಳೋ ಸುಸ್ಲಕ್ಕ?
ಏನು ಮಾಡಬೇಡ, ಹೋಗಿ ಜಾಡ್ತಾ ಜಾಡ್ಸಕಿನ ಅವಾಗ ಬುದ್ಧಿ ಬರ್ತೈತಿ. ನಡಿ, ಇಬ್ರು ಸೇರಿ ಮೊದಲ ಗಂಗಕ್ಕನ ಮನೆಗೆ ಹೋಗೋನು. ಗಂಗಕ್ಕ ಏನಂತಾಳಂತೆ ನೋಡುನು, ಆಮೇಲೆ ಮೊದಲು ಮಾತಾಡಂತೆ ನಡಿ.
ಹ್ಞೂ ನಡಿ, ನನ್ನ ಮಗಳು ಕಾಲೇಜ್ಗೆ ಹೋಗ್ಯಾಳ, ನಡಿ.
ಹ್ಞೂ ಬಾ. ಗಂಗವಕ್ಕ, ಗಂಗವಕ್ಕ, ಯಾರದು? ಒಳಗೆ ಬರ್ರಿ. ಅಯ್ಯ ಸುಶೀಲಿ, ಅಲ್ಲ ಪುಷ್ಪಿ, ಬಂದು ಇಲ್ಲೇ ನಿಂತ ಮಂದಿಗತೆ ಮಾತಾಡಕತ್ತಾರಲ್ಲ, ಮನೆ ಒಳಗೆ ಬರೋದು ಬಿಟ್ಟ ನಿಮ್ಮನೆ ಚಂದ ಮಾಡ್ಲಿ ನಿಮ್ಮನೆ. ಅಲ್ಲಿ ಒಲಿ ಮೇಲೆ ಹಂಚ ಮೇಲೆ ರೊಟ್ಟಿ ಇಟ್ಟಿದ್ನಿ, ಬರ್ರಿ ಅಡಿಗೆ ಮನೆಗೆ ಕುಂತು ಮಾತಾಡೋನು. ಯವ್ವ, ನೀನ ರೊಟ್ಟಿ ತೆಗೆದು ಬಾ, ನಮಗೆಲ್ಲ ಅಡಿಗೆ ಮನೆ ಜಳ ತೊಗೊಂಡ್ ತೊಗೊಂಡ್ ರಗಡಾಗಿ ಗಾಳಿ ಹೋಗಕ್ಕೆ ಬಂದೇವಿ. ಮತ್ತು ನೀವು ಒಬ್ಬಾಕಿ ಬಂದ ನಮಗೆ ಅಲ್ಲಿ ಹೋಗ್ಯಾಗನ ಕುಂದ್ರಿಸ್ಬೇಡ. ಕಣ್ಣು ಉರಿ ಅಂದ್ರೆ ಉರಿ ಯವ್ವ, ಹೊಗಿ ಹೊಗಿ ಅಂದ್ರೆ ಹೊಗಿ. ಈ ಉಳ್ದದಿಲ್ಲ ಗ್ಯಾಸ್ ಮೇಲೆ ಮಾಡ್ತಾವ ರೊಟ್ಟಿ ಒಂದು ಒಲಿ ಮೇಲೆ ಬಡಿ ಬಿಡ್ದಂದ್ರೆ ಕತ್ತಿ ಕರ್ಮ ಆಕತಿ. ನೀ ರೊಟ್ಟಿ ಹಂಚ್ ತೆಗ್ದ ಬಾ. ಹ್ಞೂ ರೊಟ್ಟಿ ಹಂಚ್ ತೆಗೆದು ಒಂದು ಕಪ್ ಚಾ ಮಾಡ್ಕೊಂಡು ಬಂದ ಬಿಡ್ತಾನೆ. ಮೂರು ಮಂದಿ ಒಂದೊಂದು ಕಪ್ ಕುಂಡ್ರಲೇ ಪುಷ್ಪಿ, ಯಾಕ್ಲೆ ಹಂಗೆ ಸಪ್ಗದಿ?
ಯಾಕೆ ಇಲ್ಲಿ ತಗೋರ ಗಂಗಕ್ಕ, ನಂದು ಇದ್ದದ್ದಲ್ಲ, ನೀವು ಹೋಗಿ
ಬಾ, ನಿಂಗೆ ಚಾ ಹಾಕೊಂಡ ಬರ್ತಾನೆ. ಅಲ್ಲಿ ಹಿಂಗೆ ಸಪ್ಪಗ ಮೋತಿ ಮಾಡ್ಕೊಂಡು ನಿಂತ್ರಿ ಏನಾಗೋದು ಹೋಗೋದು? ಬಾ ಕುಂಡ್ರ ಬಾ ಮೊದಲ. ಹ್ಞೂ ಹೇಳ್ರಲೆ, ಯಾಕ್ಲೆ ಪುಷ್ಪಿ ಹಂಗೆ ಸಪ್ಪಗದಿಲ್ಲ, ಏನಾತ್ಲೆ?
ಏನಂತ ಹೇಳಲೆ ಗಂಗಕ್ಕ, ನನಗರ ಸಾಕು ಸಾಕಾಗಿ ಹೋಗೈತಿ, ನನ್ನ ಜನ್ಮ ಬ್ಯಾಸರ ಆಗಿ ಹೋಗೈತಿ. ಅದಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗ್ವತ್ತ, ಮನಿನಾರ ಬಿಟ್ಟು ಹೋಗ್ಬಿಡ್ಲೇನ ಅಂತ ಅನ್ಸಾಕತೈತಿ.
ಯಾಕ ಹಂಗಂತಿ? ಮನೆ ಬಿಟ್ಟು ಹೋಗಿ ನಮ್ಮನ್ನೆಲ್ಲ ಗೆಳತಾರನ್ನ ಬಿಟ್ಟು ಹೋಗುವ ಅಷ್ಟು ಇದಾಗೈತೆ ನಿನಗೆ? ಹಾಂ, ಏನಾಗೈತಿ ಹೇಳು ಮೊದಲು ನನ್ನ ಮುಂದೆ.
ಏನಂತ ಹೇಳಿ, ಮೊನ್ನೆ ನನ್ನ ಮಗಳನ್ನ ನೋಡಾಕಂತ ಹೊರ ಬಂದಿತ್ತವ. ಸರ ಗೌರ್ಮೆಂಟ್ ನೌಕರಿ ಸಾಲಿ ಸರ್ ಅದಾನು, ಒಬ್ಬ ಮಗ ಮತ್ತೆ ಯಾರೂ ಇಲ್ಲ. ಆ ಒಬ್ಬಾಕಿದ್ಲಂತ, ಅತ್ತಿಲ್ಲ, ಅತ್ತಿ ಒಬ್ಬಾಕಿ ಅದಾಳ, ಮಹಾವಿಲ್ಲ, ಯಾರನ್ನ ಅದ್ನ್ಯಾರ ಕಾಟಿಲ್ಲ, ಏನಿಲ್ಲವ. ಮತ್ತೆ ಅವಳು ಇನ್ನೊಬ್ಬರ ಮೈದ್ನರ್ ಕಾಟೈತೆ ಅಂದ್ರೆ ಅದು ಇಲ್ಲ. ಎಲ್ಲ ಮನ್ತನ ಚಲೋ ಇತ್ತಂತ ಯವ್ವ. ನೋಡಿ ನಮ್ಮ ಕೋಮಲನ್ನ ಕರ್ಕೊಂಡು ಬಂದಾನ. ನಮ್ಮ ನಾದ್ನಿ ಅದಾಳಲ್ಲ, ಎಲ್ಲ ಸಲದ್ದೆಲ್ಲ ಹೇಳಿ ತಲೆ ತುಂಬಿ ಅವನ ಮನೆ ಬಿಟ್ಟು ಹೋಗುವಂಗೆ ಮಾಡ್ಯಾಳ ನೋಡ. ನನಗರ ಆ ಹುಡುಗ ಒಪ್ಕೋಲೇನೇ ಇಲ್ಲ. ಅದು ಏನೋ ಹೇಳಾಕಂತ ಮನೆಗೆ ಬಂದೈತಿ, ಅದಕ್ಕೆ ತಲೆಯಾಗ ತುಂಬಿ ಕಳಿಸಿದ ಅವಳ. ಅಲ್ಲ, ಹುಡುಗ ನಮ್ಮ ಮೇಲೆ ಅಪರ್ಥ ಬರುವಂಗೆ ಮಾಡಿದಾಳ. ನನಗ ಕೋಮಲನ್ನಾಗ ಸಂಬಂಧ ಐತೆ ಅನ್ನೋಂಗೆ ಹೇಳ್ತಾಳೆ ಅಕ್ಕಿ ಅಕ್ಕ ಆಕಿ. ಅಲ್ಲ, ಕೋಮಲನ್ನ ದೇವ್ರ ಸರಿಯಾಗಿ ಹೇಳ್ತಾನೆ ಇವ, ಒಡ ಹುಟ್ಟಿದ ಅನ್ನೋದಕ್ಕಿಂತ ಹೆಚ್ಚದಾನ. ಮೊದಲಿಂದ ನನ್ನ ಗಂಡ ಇದ್ದಾಗಿಂದ ಮನೆಗೆ ಬರ್ತಿದ್ದ, ಅವಾಗೆಲ್ಲ ಇವರು ಕುಲು ಕುಲು ಮಾಡ್ತಿದ್ರು. ನನ್ನ ಗಂಡ ಸತ್ತ ಮೇಲೆ ನೀವು ಬರಾಕತ್ಕೊಳ್ಳಿ ಅಂದ್ರೆ ಅವ ಎಲ್ಲ ಪಾಪ ರೇಷನ, ಜೋಳ, ಅಕ್ಕಿ, ಹೊಲದಾಗ ಬಂದದ್ದು ಭತ್ತ ಕಡಿ ಎಲ್ಲ ಕೊಟ್ಟು ಕಳಿಸ್ತಾನೆ. ನನ್ನ ಗಂಡ ಇದ್ದಾಗ ಒಂದು ಎಕರೆ ಹೊಲ ಕೊಟ್ಟ ಅಂತ ತಗೋ ಯಕ್ಕ ಅಂತೇಳಿ. ಆದ್ರೆ ನಾವು ತಗೊಳಕ್ ಒಲ್ಲೆ ಅಂತೇನೆ, ಆದ್ರೂ ಭಾಳ ಪೋರ್ಸಲೆ ತಂದಿಟ್ಟು ಕಾಣ. ನಾನೇ ಇರ್ವಾತ್ ಬಿಡಿ ತಂದಿಟ್ಟು ಹೊಂಟಾನಲ್ಲ ಪಾಪ, ನಾವ್ಯಾಕೆ ಇದನ್ನ ಮಾಡೋಣ, ನಮ್ದು ಇದ್ದಾಗ ಕೊಟ್ರಾತು ಏನಾರ ಅಂತ ನಾ ಅವ್ನು ಹಿಂತೆ ಒಂದು ಮಾತು ಅನ್ನೋದಿಲ್ಲ. ಈಗ ನಮ್ಮ ನಾದ್ನಿ ಇಲ್ಲ ಸಲ್ಲದ್ ನನ್ನ ಬಗ್ಗೆ ಹೇಳಿ ನನ್ನ ಮೇಲೆ ಅಪವಾದ ಇಡಾಕತ್ತಾಳ. ನಾ ಏನು ಮಾಡಿ ಹೇಳು ನೀನ ಒಂದೀಟ. ಈಗ ನನ್ನ ಮಗಳು ಬಾಳೆನೂ ಹಿಂಗ ಮಾಡಾಕತ್ತಾಳ, ಅದೊಂದು ಏನೋ ಕಲಿಬೇಕನ್ನಕತ್ತೈತಿ, ಅದಕ್ಕೆ ಇಲ್ಲದ ಸಲದ್ ಮಾಡತ್ತಾರ. ನಾ ಏನು ಮಾಡಲಿ ಹೇಳು?
ನಿನ್ನ ಮಗಳಿಗೆ ಎಷ್ಟನೇತಿ ಅಂತೀನಿ? ಫಸ್ಟ್ ಇಯರ್ ಹೊಂಟಾನ?
ಹ್ಞೂ.
ಕಲೀಲ್ಗಪ್ಪಕ್ಕಿ ಆಕಿ ಏನೋ ಕಲಿತ ಸಾಧನೆ ಮಾಡ್ಬೇಕನ್ನಕತ್ತಾಳ. ನೀ ಯಾಕೆ ಆಕಿ ಮದುವೆ ಮಾಡಕಂತಿ? ನೀನು ಗಟ್ಟಿ ಮನಸ್ಸು ಮಾಡ್ಕೊಂಡು ದುಡಿಯಾಕ ಹೊಲಕ್ಕೆ ನಡಿ, ಹೊಲಕ್ಕೆ ಹತ್ತು ದಿನ ಹೊಲಕ್ಕೆ ಹೋಗು, ಮನೆ ಚಿಂತೆ ಬಿಡು. ಬೆಳಿಗ್ಗೆ ಎದ್ದಾಕಿನ ರೊಟ್ಟಿ ಬಡ್ದು ಪಲ್ಯ ಮಾಡಿ ಅನ್ನ ಮಾಡಿ ಸಾರು ಮಾಡಿ ಕಟ್ಕೊಂಡು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗು. ಆಕೆ ಕಾಲೇಜ್ಗೆ ಹೋಗ್ಲಿ, ಮನೆ ಬೇಗ ಬೇಗದ್ ಬಿಡು. ಸಂಜೆಗೆ ನೀನು ಹೊಲದಿಂದ ಮನೆಗೆ ಬರ್ತಿ, ಆಕಿನೂ ಇಬ್ಬರು ಒಂದೊಂದು ಚಾವಿ ತೊಗೊಂಡವ್ರಿ, ಆಕಿನೂ ಕಾಲೇಜಿಂದ ಬರ್ತಾಳೆ. ಇಬ್ಬರು ಕೂಡ ಕುಂತ್ಕೊಂಡು ಬಡ ಬಡ ಕೆಲಸ ಮಾಡ್ರಿ, ಊಟ ಮಾಡ್ರಿ, ಇಕ್ಕೈ ಕದ ಬಿಕ್ಕೊಂಡು ಮಕ್ಕೋರಿ. ನಿಮಗೆ ಏನಾರ ಹಂಗೆ ಮಾತಾಡ್ಬೇಕು ಅನಿಸ್ತು ನನ್ನ ಮನೆಗೆ ಬಾ, ಸುಸ್ಲಕ್ಕನ ಮನೆಗೆ ಹೋಗಿ ಏನು ಬೇಕಾದ್ ಮಾತಾಡ್ಕೊಂಡ್ರು ನಿಂದ್ರು ನಕ್ಕೊನಲ್ಲಿ ಎಲ್ಲ ಮಾಡು, ಮತ್ತು ಕದ ಬಿಕ್ಕು. ಹ್ಞೂ ಯಾರಿಗೂ ಅಂಜಬೇಡ, ಯಾರನ್ನೂ ಮಾತಾಡ್ಸೋಕೆ ಬೇಡ, ಯಾರ ನಾದ್ನಿನೂ ಗುದ್ದಿನೂ ಒಳಗೆ ಕರ್ಕೋಕ್ ಹೋಗ್ಬೇಡ. ಏನ ಯಾವಕ್ಕೆ ಬಂದ್ರೂ ಯಾಕಲೆ ನಮ್ಮ ಮನೆಗೆ ಕಾಲಿಟ್ಟೆ ಅಂತ ಕೇಳಿ, ಏನು ಅದೇ ನಿನ್ನ ಗಂಡನ ಮನೆ ಐತಿ, ನಾದ್ನಿ ಮನೆ ಇಲ್ಲ, ಬಂದರ ಬರ್ಲಿಕ್ಕೆ ಬಿಸ್ರಿನ ಏನು ಮಾಡಕ್ಕೆ ಬರ್ತೈತಿ? ಅಲ್ಲ, ನಿನ್ನ ಮಗಳ ಬಗ್ಗೆ ನಿನ್ನ ಬಗ್ಗೆನೇ ಇಟ್ಟು ಮತ್ತು ಕೋಮಲ್ ಬಂದಿರ್ತಾನಲ್ಲ ಅವಾಗ ಹಾಂ ಕೊಂಡ್ರು ಮಾತಾಡು, ಎಲ್ಲ ಮಾಡು, ಉಣ್ಣಾಕ ಹಚ್ಚಿ ಎಲ್ಲ ಮಾಡು. ಅವನ ಹಿಂಗೆ ರಾತ್ರಿ ಅದು ಮನ್ಯಾಗ ಬಸ್ತಿ ಅದು ಇಟ್ಕೊಳಕ್ ಹೋಗ್ಬೇಡ, ಯಾಕಂದ್ರೆ ಹೆಣ್ಣೆಗೆ ಸುರಿಯೋದು ಮನೆ. ಅವ್ನು ಹೋಗ್ಲಿ, ಅವ ಏನ ತಂದು ಕಾಳು ಕಡೆ ಕೊಡ್ತಾನ, ಅವ್ನು ಇದನ್ನ ಸುದ್ದಿನ ಅವಾಗ ಹಚ್ಚಕ್ಕೆ ಹೋಗ್ಬೇಡ. ಅವಂಗೂ ಈ ಸುದ್ದಿ ಮುಟ್ಟಿರ್ಬೋದು ಏನಾರ, ಆ ಸುದ್ದಿನ ಹಚ್ಚಕ್ಕೆ ಹೋಗ್ಬೇಡ. ನೀ ನೀ ಸುಮ್ಮ ಇದ್ಬಿಡು, ನಿನ್ನ ಬಾಯಿಂದ ಅದು ಅವ್ನಿಗೆ ಹೋಗೋದು ಬೇಡ. ನಿನ್ನ ಜೀವನ ನೀನು ನೋಡ್ಕೊ. ಯಾವಕ್ಕಿಗೆ ಯಾಕೆ ಅನ್ಸ್ತಿಲ್ಲ ನೀ? ಯಾವಕ್ಕಿಗೆ ಯಾಕೆ ಅನ್ಸ್ತಿ? ನೀ ದುಡ್ದು ನೀ ತಿನ್ನುವಾಗ ಯಾವಕ್ಕಿಗೆ ಅಂಜಿ ಎಲ್ಲಿ ಹೋಗೋದೈತೆ? ಧೈರ್ಯದಿಂದ ಅಂದಾರ್ನ ಹಂಗೆ ಎದೆ ತಟ್ಟಿ ಅವ್ರ ಮುಂದೆ ನಿಂತು ತೋರಿಸ್ಬೇಕು. ಏನು ನಾವೇನ ದೇವ್ರು ನೋಡ್ತಿರ್ತಾನ ಮೇಲೆ, ನಾವೇನು ಮಾಡಿರ ಹಾಂ ಹೌದು ಮಾಡ್ಯಾವ ಅನ್ನಕ್ಕೆ ಅಂಜಿಕೆ. ನಾವು ಮಾಡಿಲ್ಲ ಅಂದಮೇಲೆ ಯಾರಿಗೆ ಯಾಕೆ ಅಂಜಬೇಕು? ಸಡ್ಡು ಹೊಡೆದು ನಿಂತು ಮುಂದೆ ದುಡಿಬೇಕು. ದುಡ್ದು ಅವ್ರ ಮುಂದೆ ತೋರಿಸ್ನಿ. ನೀ ತೋರಿಸಿದಿ ಈಕೆ ನಮಗೇನು ಅಂಜು ಮಗಳಲ್ಪ ಬಪ್ಪರೆ ಅನ್ನಕ್ಕಿಕೆ ಅಂತ. ಏಕೆ ನಿನ್ನಿಂದ ದೂರ ಸರಿಲಿಲ್ಲ ಅಂದ್ರೆ ಅವ್ರ ಅಪ್ಪನ ಮಗಳಲ್ಲ ಆಕೆ. ಆಕೆ ಮಗಳ ಮದುವೆ ಆಗೋದೈತಲ್ಲ, ಆಕೆ ಮಗಳ ಮದುವೆ ಮಾಡ್ಲಿಕ್ಕೆ. ಆಮೇಲೆ ನಿನ್ನ ಮಗಳ ಮದುವೆ ಹೆಂಗೆ ತಡಿತಾನ ನಾನು ನೋಡ್ತಾನಲ್ಲ, ಆಕೆ ಮಗಳು ಎಂಥ ಕಂಡು ಸಿಗ್ತೈತೆ ಅನ್ನೋದು ನೋಡೋಣ ಮೊದಲು. ಏನ ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಧೈರ್ಯದಿಂದ ಇರು. ಸುಸ್ಲಕ್ಕ ಹೊಲಕ್ಕೆ ಏನು ಹೇಳಿದೆ ಇಲ್ಲ ಆಕಿಗೆ?
ಅದ ಯವ್ವ ಹೇಳಿನಿ ಗಂಗಕ್ಕ, ಅದ ಹೇಳಿನಿ ಹೇಳಿ ಕೆಸ ಬಾ ನಿನ್ನ ಮನೆಗೆ, ನೀನ ಧೈರ್ಯ ತುಂಬ್ತಿಕ್ಕಿಗೆ ಮಕ್ಕ ಹಿಂಗೆ ಮಾಡ್ಕೊಂಡು ಗಡಿಗೆ ಮುತ್ತಿಗತೆ ಮಾಡ್ಕೊಂಡು ಕೂತಾಳ. ಅದಕ್ಕೆ ನೀ ಯಾವ್ದ್ರ ಧೈರ್ಯ ತುಂಬ್ತಿಯಲ್ಲ ಅಂತ ಕೆಸ ನಾನ ಕರ್ಕೊಂಬನ್ನಿವ. ಆತ ನೀನು ಚಲೋ ಇದು ಮಾಡಿದಿ, ಆಕಿಗೆ ತಿಳುವಳಿಕೆ ಎತ್ತಿ ಹೇಳು, ಹೊಕ್ಕೇವ್ ನಾವು ಹೊಲಕ್ಕೆ. ಪುಷ್ಪಿ ನಾ ಹೇಳೋ ತಿಳಿಯತ್ತಲ್ಲ?
ಹ್ಞೂ ಆತು ಗಂಗಕ್ಕ, ನೀನು ಬಂದ ಮಾತಾಡಿದಕ್ಕೆ ನನಗೊಂದಿಟ್ಟು ಮನಸ್ಸು ಹಗುರ ಆತ್ವ. ಚಾ ಕುಡಿತಂತೇಳಿ ಒಂದು ಮನಗಂಡ ನುಸಾಕತ್ತಿದ್ದಿ, ಚಾ ಕುಡ್ದೆ ನಾನು ನಾಳಿಂದ ಹೊಲಕ್ಕೆ ಬರ್ತೀನಿ. ನಿಮ್ಮ ಜೋಡಿ ಕರ್ಕೊಂಡು ಹೋಗ್ಬಿಡ್ರಿ ನನ್ನ. ನನಗೂ ಮನ್ಯಾಗ ಕುಂತ ಅದು ಇದು ಬ್ಯಾಡ, ನನ್ನ ಮಗಳ ಮರಿ ಬ್ಯಾಡಲ ಬ್ಯಾಡ ಬಿಡು. ನಾ ಏನಕ್ಕೆ ಒಗತಾನ ತೋರ್ಸಕ್ಕೆ ಕರೀದಿಲ್ಲ, ಎಲ್ಲಿ ಹೊಸಬರಿ ನಾವು ಒಗತಾನ ತೋರ್ಸಕ್ಕೆ ಕರೀದ ಆ ಹುಡುಗಿಗೆ ಮನಸ್ಸು ಇಲ್ಲ. ನಾ ದುಡ್ದು ಏನೋ ಮಾಡ್ಬೇಕಂತ ಹತ್ರದೈತಿ, ನಾ ಇದನ್ನ ಮಾಡ್ಕೊಂತ ಕುಂತ್ರ ಹಂಗಾಕತಿ. ಏನೋ ಒಂದು ಆಕಿದ ಕಲತ್ ಏನು ಹಾಕಾಳ ನೋಡುನಕಿ, ನಂಗೆ ಈಗ ಒಗತಾನ ತೋರ್ಸೋದು ಬೇಡ, ಮುಂದೆ ಯಾವಾಗಾರ ಮದುವೆ ಮಾಡಕ್ಕೆ ಬರ್ತೈತಿ.
ಹ್ಞೂ ಹಿಂಗೆ ಗಟ್ಟಿ ಮನಸ್ಸು ಮಾಡ್ಕೋಬೇಕಾ? ಏನಂತ ತಿಳ್ಕೊಂಬಿಟ್ಟೆ ನಾನು ಗೆಳತಂದ್ರೆ? ಹಾಂ ಹ್ಞೂ ಸುಶೀಲಕ್ಕ ಏನು ಮಾಡಕತ್ತಾರ ನಿನ್ನ ಗಂಡ? ಏನು ಮಾಡ್ತಾನ? ಹೊಲಕ ಹೊಂಟಾನ. ಅದಕ್ಕೆ ಅವ ನಾವು ಹೊಲಕ ಹೊಂಟಿದ್ದು. ಮತ್ತು ಗೌಡ್ರು ಗೌಡ್ರು ಮತ್ತೆಲೆ ಇಲ್ಲಿಲ್ಲ ಹೊಲಕ್ಕೆ, ಅವರು ಅದ ನಮ್ದು ಹೊಲಕ್ಕನ. ನಾಳೆ ನಮ್ಮದು ನಾಡ್ದು ಬದ್ನಿಕಾಯಿ ಕುಯ್ಯೋದೈತಿ, ನಾಳೆ ನಿಮ್ದು ಬರ್ತಾವ, ನಾಡ್ದು ನೀವು ನಮ್ದು ಬರ್ಬೇಕು ನೋಡು. ಹ್ಞೂ ಹ್ಞೂ ಆಯಿತು ಅಷ್ಟೇ ಮಾಡಿ. ನಾಳೆ ನಮ್ದು ಕೋದ್ ಬಿಡೋಣ, ಬಡ ಬಡ ಬದ್ನಿಕಾಯಿ ಕೋದ ಒಂದಿಟ್ಟು ಕಳೆ ತೆಗಿದೈತಿ ತೆಳಗಿನ ಹೊಲದಾಗ. ಅದನ್ನ ಕಳೆ ತೆಗೆದು ಒಂದು ಇದೈತೆ ಅದು ಅರ್ಧ ಎಕರೆ ಒಂದು ಕಳೆ ತೆಗಿದೈತಿ, ಬಡ ಬಡ ಕದ ಕಳೆ ತೆಗೀನ್ರಿ, ಬದ್ನಿಕಾಯಿ ಹರಿನು. ಆಮೇಲೆ ಯಾರನ್ನಾರ ಹೇಳಲೇನ ಬೇರೆದವ್ರನ್ನ? ಚನ್ನಿ ಮಲ್ಲಿ ನಿಂಗಿ ಸಿಗ್ತಾರ ನೋಡ್ಲಿ, ಹೇಳ ಅವ್ರಿಗೆ. ಅವ್ರೇನ ಹೊಲಕ್ಕ ನಿಂತು ಬಿಟ್ಟಾರ ಅವರೆಲ್ಲ ಬಿಟ್ಟ, ಅವ್ರು ಸಿಗ್ತಾರ ಅವ್ರಿಗೆ ಹೇಳು, ಮಾಡಿರಾತ.
ಹ್ಞೂ ಚೆನ್ನ ಅನ್ನತ್ತಿಳ, ನಾನು ಬರ್ತೇನಂತ ಕೆಲಸ ಅದನ್ನ ನೋಡಿ ಕೇಳ್ರಿ.
ಹ್ಞೂ ಹ್ಞೂ ಆಯಿತು ಅಷ್ಟ ಮಾಡು ನಂಗಾರೆ. ನಾನು ಬಡ ಬಡ ರೊಟ್ಟಿ ಅದು ಇದು ಮಾಡ್ಕೊಂಡು ಮನೆ ಕಸ ಪಸ ಮಾಡ್ಕೋತಾನಿವ. ಈಗ ಶ್ರಾವಣಲ್ಲ, ಹಂಗಾಗಿ ಮನೆ ಸ್ವಚ್ಛ ಮಾಡ್ದ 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 ಆಗತ್ತಿ. ನನ್ನ ಮಗಳು ನೋಡಿದ್ಲ ಬರೀ ಯಾಕೆ ಬೋರ್ಡ್ ತಂದು ಹಾಕ್ಯಾಳ ನೋಡು.
ಹ್ಞೂ ಚಂದ ಐತ್ ನೋಡು ಗಂಗಕ್ಕದು ಬೋಡ ಮಸ್ತ್ ಐತ್ ನೋಡದು. ಏ, ತಾನ ಎಲ್ಲ ಬರಿತಾನ?
ಹ್ಞೂ ಅದೇನೋ ಏನೇವ ಮಾರ್ಕರ್ ಅಂತ ನೋಡು, ಅದ್ರಲ್ಲಿ ಬರೀದಂತ ಅಳ್ಕಸದಂತ ತಾನ ಬರಿತೈತಿ, ತಾನ ಓದ್ತೈತಿ, ಮತ್ತು ಅವನ್ನೆಲ್ಲ ಅಳ್ಕಸ್ತೈತಿ, ಬಾಯ್ಪಟ್ ಹಾಕ್ತೈತಿ, ಹಿಂಗೆಲ್ಲ ಮಾಡ್ಕೊಂತ ಅದು ಒಂದೇನೋ ಓದ ಮೆಟ್ಟಿ ಹತ್ತಾಕತ್ತ. ಹ್ಞೂ ನನ್ನ ಮಗನ ಹಿಂಗೆ ಹೊಕ್ಕಾನ ಅಡ್ಡೆ ಆಡ್ಕೊಂತ, ಅದಕ್ಕಂತೂ ಕಲಿದಿದೆ ಇಲ್ಲ, ಅವ್ರ ಅಪ್ಪ ನಂಗೆ ಹೊಕ್ಕತ್ತದು. ಯವ್ವ ನನ್ನ ಮಗಳೊಂದು ಐತೆ ಯವ್ವ, ಅದರದ್ದು ಒಂದು ಬಾಳೆನ ಅದು ಅದ. ಇವ ಸಾಕಾಗೈತೆ ಓದೋದು ಅಂದ್ರೆ ತಲೆಗೆ ಹತ್ತವತ್ತದಕ್ಕೆ ಹಸಿ ತಲೆ ಇದ್ದಂಗೆ ಐತೆ ಅದು. ಎಟ್ಟು ಓದ್ಸಿರು ಓದಬತ್ತನ ಹಂಗಕ್ಕದ. ಏನು ಚಿಂತೆ ಮಾಡಬೇಡವಾ ಸುಶೀಲಕ್ಕ, ಅವೇನಾರ ಮದುವೆ ಇದು ಓದ್ಲಿಲ್ಲ ಅಂದ್ರೆ ಬಡ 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 ಮದುವೆ ಮಾಡಿ ಕೊಟ್ಬಿಡುದು ನೋಡಿ ಇಷ್ಟ. ಈಕೆ ನನ್ನ ಮಗಳು ಓದ್ತಾಳೆ, ನನ್ನ ಮಗ ಓದೋದಿಲ್ಲ. ನಿನ್ನ ಮನ್ಯಾಗ ನಿನ್ನ ಮಗಳು ಓದ್ತಾ ಓದೋದಿಲ್ಲ, ಏನು ಮಾಡೋದು? ಈಕೆ ಈಕೆ ಮಗಳ ಮದ್ ಈಕೆ ಮದುವೆ ಮಾಡಕ್ಕೆ ನಿಂತಾಳೆ, ಈಕೆ ಮಗಳು ಓದಿ ಸಾಧನೆ ಮಾಡ್ಬೇಕಂತ ಈಕೆ ಮಗಳ ಹಂಗೆ ನಾವು ಓದೊಂದು ಮಕ್ಕಳು ಓದೋದಿಲ್ಲ, ಬ್ಯಾಡ ಅಂದ ಮಕ್ಕಳು ಓದಿ ದೊಡ್ಡ ಸಾಧನೆ ಮಾಡಕ್ಕೆ ಮುಂದೆ ನಿಂತಿರ್ತಾವೆ. ಹ್ಞೂ ಆತು, ನಂದು ಮನ್ಯಾಗ ಹೊರೆ ಐತ್ಲೆ, ನಮ್ಮ ಗೌಡ್ ನೋಡಿದಂದ್ರೆ ಒದರ್ತಾನೆ. ಹ್ಞೂ
ಹ್ಞೂ ಹ್ಞೂ ಆಯ್ತು ಗಂಗಕ್ಕ, ಬರ್ ನನಂಗನ್ನ. ಯವ್ವ ನಿನ್ನಿಂದ ನನ್ನ ಮನಸ್ಸು ಹಗುರ ಆತ್ ನೋಡುವ. ಎಲ್ಲಿ ನನ್ನ ಮಗಳ ಮದುವೆ ಮಾಡ್ಬೇಕಾ, ನನ್ನ ಮಗಳನ್ನ ಕೊಡ್ಬೇಕಾ, ನನ್ನ ಮಗಳನ್ನ ನೋಡಾಕ್ ಬಂದಾರ ಒಪ್ಕೊಲಿಲ್ಲ, ಅದ ಚಿಂತೆ ಆಗ ಕೊರಗಾತಿದ್ನಿ. ಈಗ ನನ್ನ ಮನಸ್ಸಟ್ಟು ಹಗುರ ಮಾಡಿದ್ ನೋಡು, ಸಾಕವಾ ಸಾಕು. ಆಯ್ತು ಹಂಗಾರೆ ನಾನು ಒಂದಿಟ್ಟು ಇದನ್ನ ಮಾಡ್ತಾನೆ. ಹ್ಞೂ, ಮನೆಗೆ ಹೋಗಿ ಕೆಲಸ ಮಾಡ್ಕೋತಾನೆ ಬಡ ಬಡ. ನಾಳಿಂದ ನಾನು ಹೊಲಕತ್ತಾನೆ.
ಹಿಂಗೆ ಫ್ರೀ ಆಗಿರ್ಬೇಕು ನೋಡ್ಲಿ. ಹಿಂಗೆ ಫ್ರೀ ಆಗಿದ್ದು ಆರಾಮ್ ಹೊಲಕ್ಕೆ ಮನೆಗೆ ಅಡ್ಡಾಡ್ರೆ ಬರ ಬರಾಕತ್ತದ. ಅದನ್ನ ಬಿಟ್ಟು ಮನ್ಯಾಗ ಚಿಂತೆ ಮಾಡ್ಕೊಂತ ಕೂತ್ರೆ ಚಿಂತ್ಯಾಗ ಸಾಯ್ದಾಕತ್ತ ಹೆಣ್ಮಕ್ಳು. ಕುಡ್ರಿ ಕುಡ್ರಿ ಚಾ. ಮತ್ತು ತಂದಿಲ್ಲ ಜೀವನದಾಗ ನಾವಿಲ್ಲ ಅಂದ್ರೆ ಹೆಂಗ್ರಿ? ನಾವು ಬರ್ಬೇಕಲ್ಲ. ಮೇನ್ ಇರೋದು ನಾನು, ನಮ್ಮ ಸುಶೀಲಕ್ಕ, ನಾ ಗಂಗಕ್ಕ ಮತ್ತು ನಮ್ಮ ಶಾರದಾನ್ ಹೋಗಿ ನಾ ಪುಷ್ಪಾನ್ ಮಾಡಿದ್ದೇನೆ. ಅದಕ್ಕೆ ನಿಮಗೊಂಚೂರು ಅದ್ರಾಗ ಇದ್ದ ತಾಯಿಲ ತಬ್ಲಿ ಒಳಗೆ ಹೆಸರು ಇದ್ವಲ್ಲ, ಅವನ್ನ ತೊಗೊಂಡೇನಿ ನಾನು. ನಂದು ಗಂಗಾ ಮತ್ತು ಒಂದು ಹೆಣ್ಣಿನ ನೋವಿನ ಕತ್ತಿ ಒಳಗೆ ಶಾರದಾನ ಅವ್ವ ಹೇಳಲ್ರಿ ಸುಶೀಲ, ಅದ ಹೆಸರು ತೊಗೊಂಡೇನಿ. ನಿಮಗೆ ಕನ್ಫ್ಯೂಸ್ ಆಗಬಾರ್ದಂತೇಳಿ ಇನ್ನು ಫಿಕ್ಸ್ ಇವು ಹೆಸರು ಇಟ್ಟು ಬಿಡ್ತೇನೆ. ನನ್ನ ಹೆಸರು ಗಂಗಾ ಮತ್ತು ಅಕ್ಕಿ ಹೆಸರು ಸುಶೀಲಾ, ಈಕೆ ಹೆಸರು ಪುಷ್ಪ. ಪುಷ್ಪಿ ಪುಷ್ಪ ಅಂತ ಕರೆಯಕ್ಕೆ ಚಲೋ ಆಕತಿ. ಹಿಂಗೆ ಇರ್ತೇನೆ ರೀ ಕತೆ, ನಿಮಗೆ ಚಂದ ಅನಿಸ್ತತಿ. ಹಂಗೆ ಈಕೆ ಮಗಳ ಹೆಸರು ರೂಪ ಐತಿ. ಮುಂದೆ ಬರೋ ಕ್ಯಾರೆಕ್ಟರ್ ಹೆಸರುಗಳಂತೂ ನಿಮಗೆ ಹೇಳ್ಕೊತ ಹೋಗಿರ್ತೀನಿ, ಗೊತ್ತಾಕ್ಕವ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕು ಸೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಚಾನಲ್ನ ಅಂತ ಹೇಳ್ತಾ thank you so much. ಬರೋಣ್ರಿ, ಮತ್ತು ನಾವು ನಿಮ್ಗೆ ಹಿಂದಗಡೆ ಸಿಗ್ತೀವಿ. ಬಾಯ್ ಬಾಯ್.